ಶಿರಾನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಖಿ ಗ್ರೂಪ್ ವತಿಯಿಂದ ಹಾಗೂ ಬಸವ ಆಕ್ಯು ಅಕಾಡೆಮಿ ವತಿಯಿಂದ ಬಣ್ಣ ಚಿಕಿತ್ಸೆ, ಧಾನ್ಯ ಚಿಕಿತ್ಸೆ, ಆಕ್ಯುಪಂಚರ್, ಇತರೆ ಚಿಕಿತ್ಸೆ ವಿಧಾನಗಳಿಂದ ನುರಿತ ತರಬೇತುದಾರರು ಚಿಕಿತ್ಸೆ ನೀಡಿದ್ರು. ಸುಮಾರು 400ಕ್ಕೂ ಹೆಚ್ಚು ಜನರು ಈ ಚಿಕಿತ್ಸೆಯ ಪ್ರಯೋಜನವನ್ನ ಪಡೆದುಕೊಂಡರು.
ವೀಕ್ಷಕರೇ, ಈ ದಿನ ನಾವು ಕನ್ಯಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿದ್ದೀವಿ. ಇಲ್ಲಿ ಸಖಿ ಗ್ರೂಪ್ಸ್ ಇದರ ಅವ್ರ ಕಡೆಯಿಂದ, ನಮ್ಮ ಸಖಿ ಗ್ರೂಪ್ಸ್ ಕಡೆಯಿಂದ ಬಸವ ಆಕ್ಯು ಅಕಾಡೆಮಿ ಅಂತ ಏನು ಕಲರ್ ಥೆರಪಿ ಇದು. ಇದು ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇದನ್ನ ಶಿರಾ ಜನತೆಗೆ ಪರಿಚಯಿಸಬೇಕು ಅಂತ ಅವರು ಈಗ ಒಂದು ಉಚಿತ ಕ್ಯಾಂಪ್ನ ಅರೇಂಜ್ ಮಾಡಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ಜೈ ವಾಸವಿ. ನನ್ನ ಹೆಸರು ಶೀತಲ್ ಸಂಜಯ್ ಅಂತ.
ನಿಮಗೆ ಈ ಕಲರ್ ಥೆರಪಿ ಬಗ್ಗೆ ಹೇಗೆ ಐಡಿಯಾ ಬಂತು?
ಸರ್, ಇವಾಗ ಎಲ್ಲಾರ ಮನೆಯಲ್ಲೂ ನಾವು ಒಂದು ಮರ ಮತ್ತೆ ಒಂದು ಊರಿಗೆ ಒಂದು ವನ ಅಂತ ಹೇಳ್ದಂಗೆ ಎಲ್ಲಾರ ಮನೇಲೂ ಎಲ್ಲಾ ತರ ಟ್ಯಾಬ್ಲೆಟ್ಸ್ ಕಂಪಲ್ಸರಿ ನೋಡ್ತಾ ಇದೀವಿ. ಒಂದ್ ಚಿಕ್ಕ ತಲೆನೋವು, ಜ್ವರ ಬಂದ್ರೆ ನಾವು ಒಂದು ಪ್ಯಾರಾಸಿಟಮಾಲ್ ತಗೊಳ್ಳೋದು ಎಲ್ರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ಅದ್ರ ಸೈಡ್ ಎಫೆಕ್ಟ್ ಫ್ಯೂಚರ್ ನಮಗೆ ಅರಿವೇ ಇಲ್ಲ ನಮಗೆ. ಸೊ ಹೀಗೆ ಮಾತಾಡಬೇಕಾದ್ರೆ ನನಗೆ ಒಂದು ವಿಷಯ ಗೊತ್ತಾಯ್ತು. ಏನು ಟ್ಯಾಬ್ಲೆಟ್ಸ್ ಇಲ್ದಲೇ ಇರೋ ಮನೆಗಳು ಇದಾವೆ. ಹೇಗೆ ಅಂತ ಅಂದಾಗ ಕಲರ್ ಥೆರಪಿಯಿಂದ ಅವರು ಒಂದು ಟ್ಯಾಬ್ಲೆಟ್ ಯೂಸ್ ಮಾಡಲ್ಲ. So less cost, less time, more effective. ಈ ತರ ಒಂದು ಗೊತ್ತಾದ್ಮೇಲೆ ಅದನ್ನ ಯಾಕೆ ನಾನು ಇದ್ರ ಬಗ್ಗೆ ತಿಳ್ಕೊಬಾರ್ದು ಅಂತ ವಿಚಾರಿಸಿದಾಗ ಒಂದು ಆಶ್ಚರ್ಯಕರ ಮತ್ತೆ ಸಂತೋಷ ವಿಷಯ ಏನಂದ್ರೆ, ನನ್ನೂರು ಬಂದು ಅರಸೀಕೆರೆ. ನಮ್ಮೂರಲ್ಲೇ ಆದಂತ ಡಾಕ್ಟರ್ ಮಮತಾ ವಿಜಯ್ ಅವರು ಕಲರ್ ಥೆರಪಿ ಕ್ಲಾಸ್ನ ಮತ್ತೆ ತಿರುಮಲ ಹೀಲಿಂಗ್ ಸೆಂಟರ್ ಅಂತ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಆಸ್ ಎ ಡಾಕ್ಟರ್ ಆಗಿ, ಹೀಲರ್ ಆಗಿ. ಸೊ ಇವ್ರನ್ನ ನಾನು ಸಂಪರ್ಕಿಸಿದೆ. ಮೇಡಮ್, ಇದು ಹೇಗೆ ಅಂತ ಕೇಳಿದಾಗ ಅವರು ಹೌದು, ಖಂಡಿತ ಸಾಧ್ಯ, ಯಾವುದೇ ಥರದ ನಾವು ಟ್ಯಾಬ್ಲೆಟ್ಸ್ ಇಲ್ದಲೆ ನಮ್ಮ ಆರೋಗ್ಯನ ಚೆನ್ನಾಗೇ ಕಾಪಾಡ್ಕೋಬಹುದು ಅಂತ ಹೇಳಿದಾಗ, ನಾನು ಯಾಕೆ ಇದನ್ನ ನಮ್ಮ ಊರಲ್ಲಿ ಇದನ್ನ ತೋರಿಸ್ಬಾರ್ದು, ಜನರಿಗೆ ಇದು ಹೆಲ್ಪ್ ಆಗತ್ತಲ್ವಾ, ಅಟ್ಲೀಸ್ಟ್ ಒಂದು ನಾಲ್ಕು ಜನ ಟ್ಯಾಬ್ಲೆಟ್ಸ್ನ ಬಿಟ್ಟರೆ ಅವ್ರಿಗೆ ಹೆಲ್ಪ್ ಆದರೆ ಸಾಕು ಅನ್ನೋ ಉದ್ದೇಶ ನನಗಿತ್ತು. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಇವರು ಮನಸ್ಫೂರ್ತಿಯಾಗಿ ಒಪ್ಕೊಂಡು ಬರೋಕ್ಕೆ ರೆಡಿ ಆದರು. ಸೊ ಹಾಗಾಗಿ ಈ ದಿನ ಅವ್ರನ್ನ ಕರೆಸಿ ನಾವು ಜನತೆ ಎಲ್ಲರಿಗೂ ಆ ಒಂದು ಆರೋಗ್ಯ ಶಿಬಿರವನ್ನ ಫ್ರೀಯಾಗಿ ಮಾಡ್ತಾ ಇದ್ದೀವಿ.
ಶ್ರೀ ಟಿವಿ ವೀಕ್ಷಕರೇ, ಈ ದಿನ ನಾವು ಕನ್ಯಕಾ ಪರಮೇಶ್ವರಿ, ಶಿರಾನಗರದಲ್ಲಿರುವ ಕನ್ಯಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿದ್ದೀವಿ. ಇಲ್ಲಿ ಸಖಿ ಗ್ರೂಪ್ ವತಿಯಿಂದ ಈ ದಿನ ಕಲರ್ ಥೆರಪಿ ಉಚಿತವಾದ ಟ್ರೀಟ್ಮೆಂಟ್ ಡಾಕ್ಟರ್ ಬಸವ ಆಕ್ಯು ಅಕಾಡೆಮಿ ಇವರ ಹೀಲರ್ ಇದ್ದಾರೆ ಮೇಡಮ್, ಅವ್ರ ಹೆಸರು ಮಮತಾ ವಿಜಯ್ ಅಂತ. ಇವರು ಇಲ್ಲಿ ಮುಂದಾಳತ್ವ ವಹಿಸ್ಕೊಂಡು ಇದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಸುಮಾರು 400ರಿಂದ 400 ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಈ ಟ್ರೀಟ್ಮೆಂಟ್ ಸ್ಪೆಷಾಲಿಟಿ ಏನಂದ್ರೆ, ಇದು ಯಾವುದೇ ಇಂಟೇಕ್ ಇರಲ್ಲ, ಅಂದ್ರೆ ಯಾವುದೇ ಔಷಧಿ ಆಗಲಿ ನಾವು ತಗೊಳೋದಾಗ್ಲಿ ಇರಲ್ಲ. ಇದು ಓನ್ಲಿ ಕಲರ್ ಥೆರಪಿ. ಒಂದು ಪಂಚಭೂತಗಳಿದಾವಲ್ಲ, ಆ ಒಂದು ಆಧಾರದ ಮೇಲೆ ಕಲರ್ ಥೆರಪಿ ಮಾಡಿಬಿಟ್ಟು ವಾಸಿ ಮಾಡೋದು, ರೋಗಗಳನ್ನ ವಾಸಿ ಮಾಡೋ ಒಂದು ವಿಧಾನ ಇದು. ಇದ್ರ ಬಗ್ಗೆ ನಾವು ಹೀಲರ್ ಇವ್ರನ್ನ ಮಾತಾಡಿಸ್ಬಿಟ್ಟು ಮಾಹಿತಿ ತಗೊಳ್ಳೋಣ. ಮೇಡಮ್ ನಮಸ್ತೆ, ಹೇಳಿ ಮೇಡಮ್, ಈಗ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವ ಬೇಸಿಸ್?
ಜನಕ್ಕೆ, ಎಷ್ಟೋ ಜನಕ್ಕೆ ಹೆಲ್ತ್ ಬಗ್ಗೆ ಅವೇರ್ನೆಸ್ ಅಂದರೆ ಏನೇ ಒಂದು ಸಮಸ್ಯೆ ಅಂದರೂ ಒಂದು ಟ್ಯಾಬ್ಲೆಟ್ಸು, ಒಂದು ಮೆಡಿಸನ್, ಹಾಸ್ಪಿಟ್ಲು ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಅದು ಬಿಟ್ಟು ಅದು ಆರೋಗ್ಯನ ನಾವು ಹೆಂಗೆ ನಮ್ಮ ಕೈಯಲ್ಲೇ ಆರೋಗ್ಯ, ಅಂಗೈಯಲ್ಲಿ ಆರೋಗ್ಯ ಹೇಗೆ ಕಾಪಾಡಬೇಕು ಅಂತ ಇರೋದೇ ನಮ್ಮ ಥೀಮ್ ಇರೋದೇ ಅಂಗೈಯಲ್ಲಿ ಆರೋಗ್ಯನ ಕಾಪಾಡ್ಕೊಳ್ಳೋದು. ನಾವು ಈ ಫ್ರೀ ಹೆಲ್ತ್ ಕ್ಯಾಂಪ್ನಲ್ಲಿ colour therapy, auricular acupressure, seed therapy ಮೂಲಕ ನಾವು ಚಿಕಿತ್ಸೆಯನ್ನು ನೀಡಲಾಗಿತ್ತು. ಎಲ್ಲ ಆರೋಗ್ಯದ ಸಮಸ್ಯೆಗೆ ಉಚಿತವಾಗಿ ನಾವು ಈ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರ್ತೇವೆ. ಮತ್ತು ಎಲ್ಲರೂ ಸಾವಿರಾರು 400-500 ಜನ ಬಂದ್ಬಿಟ್ಟಿದ್ರು. ಎಲ್ಲರಿಗೂ ನಾವು ಯಾವುದೇ ಥರ ಸಮಸ್ಯೆ ಇದ್ರೂ, ಅವರು ಕ್ರಿಟಿಕಲ್ ಇರಲಿ, ಲಾಂಗ್ ಟೈಮ್ ಡಿಸೀಸ್ ಇರಲಿ, ಯಾವುದೇ ಥರ ಸಮಸ್ಯೆ ಇದ್ರೂ ನಾವು colour therapy, auricular acupressure, seed therapy ಮೂಲಕ ಚಿಕಿತ್ಸೆಯನ್ನು ಮಾಡಿಬಿಟ್ಟು ಯಶಸ್ವಿಯಾಗಿ ಮುಗಿಸ್ಕೊಟ್ಟಿದ್ದೀವಿ ಈ ಪ್ರೋಗ್ರಾಮ್ನ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮದು ಮೇಜರ್ ಇಂಟೆನ್ಷನ್ ಏನು ಅಂದರೆ, ಕಲರ್ ಥೆರಪಿಯಲ್ಲಿ ನಾವು ಹೇಗೆ ವರ್ಕ್ ಮಾಡ್ತೀವಿ ಅಂದರೆ, ಕಲರ್ಸ್, ಜಸ್ಟ್ ನಾವು ಕಲರ್ಸ್ನ ಉಪಯೋಗಿಸ್ಕೊಂಡ್ಬಿಟ್ಟು ಅಂಗೈಯಲ್ಲಿ ನಾವು ಸುಜೋಕ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ನಮ್ಮ ಬಾಡಿ ಆರ್ಗನ್ಸ್ ಎಲ್ಲಾನು ನಮ್ಮ ಕೈ ಅಂಗೈಯಲ್ಲೇ ಇರುತ್ತೆ. ಈ ಅಂಗೈಯಲ್ಲಿ ನಾವು ಜಸ್ಟ್ ಒಂದು ಕಲರ್ಸ್ ಅಪ್ಲೈ ಮಾಡೋದ್ರಿಂದ, ಒಂದು ಸೀಡ್ ಅಪ್ಲೈ ಮಾಡೋದ್ರಿಂದ ಟ್ರೀಟ್ ಹೇಗಾಗುತ್ತೆ ಅಂತ ನಿಮಗೆಲ್ಲ ಅನ್ನಿಸ್ಬೋದು. ಹೇಗಾಗುತ್ತೆ ಅಂದರೆ, ನಾನೊಂದು ಸೀಡ್ ಥೆರಪಿ ಎಕ್ಸಾಂಪಲ್ ಹೇಳ್ತೀನಿ. ಕಿಡ್ನಿಯಲ್ಲಿ ಎನರ್ಜಿ ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಜಸ್ಟ್ ಇದು ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ. ಈ ರಿಫ್ಲೆಕ್ಸ್ ಪ್ರಕಾರ ಇಲ್ಲಿಗೆ ಎರಡು ರಾಜ್ಮಾ ಕಟ್ಟೋದ್ರಿಂದ ಎನರ್ಜಿನ ಇನ್ಕ್ರೀಸ್ ಮಾಡ್ಬೋದು. ಮತ್ತು ಅದೇ ಥರ ಯಾರಿಗಾದ್ರೂ ಮಂಡಿ ನೋವಿದ್ರೆ ಜಸ್ಟ್ ಇಲ್ಲಿ ಎರಡು, ಇದೆರಡು ಕಾಲು ಬರುತ್ತೆ. ಎರಡು ಕಾಲು ಮಂಡಿ ಮಿಡಲ್ ಜಾಯಿಂಟ್ಗೆ, ಮಧ್ಯದ ಜಾಯಿಂಟ್ಗೆ ಸೀಡ್ ಹಾಕೋದ್ರಿಂದ ಮತ್ತು ಕಲರ್ಸ್ ಹಾಕೋದ್ರಿಂದ, ಅಕ್ಯುಪ್ರೆಷರ್ ಮಾಡೋದ್ರಿಂದ ಪೇನ್ ರಿಲೀಫ್ ಆಗುತ್ತೆ. ಹಾಗೆ ಸಾಮಾನ್ಯವಾಗಿ ಎಲ್ಲರೂ ಬಳಲ್ತಿರೋಂಥ ವಿಷಯ ಏನು ಅಂತ ಹೇಳಿದ್ರೆ, spinal cord problem, back pain. ಚಿಕ್ಕ ಮಕ್ಳಿಗೂ ಬ್ಯಾಕ್ ಪೇನ್ ಇರುತ್ತೆ, ವಯಸ್ಸಾದವ್ರಿಗೂ ಬ್ಯಾಕ್ ಪೇನ್ ಇರುತ್ತೆ. ಈಗೆಲ್ಲ IT ಫೀಲ್ಡಲ್ಲಿ ಇರೋದ್ರಿಂದ ಎಲ್ಲರಿಗೂ ಕೂತ್ ಕೆಲಸ ಮಾಡೋದ್ರಿಂದ ತುಂಬ ಜನಕ್ಕೆ ಬ್ಯಾಕ್ ಪೇನ್ ಇರುತ್ತೆ. ಆ ಬ್ಯಾಕ್ ಪೇನ್ ಹೇಗೆ ಸಾಲ್ವ್ ಮಾಡಿ, ಜಸ್ಟ್ ಇಲ್ಲಿ ಸ್ಪೈನಲ್ ರಿಫ್ಲೆಕ್ಸ್ ಬರುತ್ತೆ ನಮ್ಮದು. ಜಸ್ಟ್ ಈ ಸ್ಪೈನಲ್ ಜಾಗಕ್ಕೆ ಬ್ಲ್ಯಾಕ್ ಅಪ್ಲೈ ಮಾಡೋದ್ರಿಂದ ನಮ್ಮ ಪ್ರಾಬ್ಲಮ್ ತುಂಬ ಬೇಗ ಸಾಲ್ವ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಮಸ್ಯೆ ಆದ್ರೂ just colours, acupressure, seed therapy ಮತ್ತು ಅರಿಕ್ಯುಲರ್ ಥೆರಪಿ. ಅರಿಕ್ಯುಲರ್ ಥೆರಪಿ ಅಂತ ಹೇಳಿದ್ರೆ ಹೊಸದಾಗಿ ಕೇಳಿರ್ತೀರ. ಹಾಗಂದ್ರೆ ಏನು ಅಂತ ಹೇಳಿದ್ರೆ, ಜಸ್ಟ್ ನಮ್ಮ ಕಿವಿ ಮೇಲೆ ವರ್ಕ್ ಮಾಡಿಬಿಟ್ಟು ನಮ್ಮ ಆರೋಗ್ಯದ ಯಾವುದೇ ವಿಷಯದಲ್ಲಿ ನಾವು ಸಾಲ್ವ್ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದೀನಿ. ಹಂಗಂದ್ರೆ ಏನು, ಅರಿಕ್ಯುಲರ್ ಅಂದರೆ ಏನು ಅಂದರೆ, ಜಸ್ಟ್ ನಾವು ಕಿವಿಯಲ್ಲಿ 12,000 ನರಗಳು ಎಂಡಾಗಿರುತ್ತೆ. ಆ ನರನ ಆಕ್ಟಿವೇಟ್ ಮಾಡೋದ್ರಿಂದ, ಜಸ್ಟ್ ಒಂದು ಸೀಡ್ ಹಾಕಿ ಅಕ್ಯುಪ್ರೆಷರ್ ಮಾಡೋದ್ರಿಂದ ನಾವು ಆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಏರುಪೇರಾಗಿದ್ರೂ ಸಾಲ್ವ್ ಮಾಡ್ಕೋಬೋದು.
ಇದು ನಮ್ದು ಟ್ರೀಟ್ಮೆಂಟ್ ಮೆಥಡ್ ಇರುತ್ತೆ ಸರ್. ಈ ಥರ ಇರುತ್ತೆ ನಮ್ಮ ಟ್ರೀಟ್ಮೆಂಟ್.
ಮೇಡಮ್, ಇದು ಪುರಾತನದ ಟ್ರೀಟ್ಮೆಂಟ್ ಇದು?
ಹೌದು, ಇದೆಲ್ಲ ತುಂಬಾ ಹಳೇ ಕಾಲದಲ್ಲಿ ನಮ್ಮ ಅಜ್ಜ ತಾತಂದ್ರು ಮಾಡ್ತಿರುವಂತ ಕೆಲಸಗಳೇ ಇದೆಲ್ಲನ. ಏನು ಇಲ್ಲ, ಹಳ್ಳಿ ಮರದ ಕೆಳಗೆ ಕುತ್ಕೊಂಡ್ಬಿಟ್ಟು ತಾತಂದ್ರು ಫ್ರೀಯಾಗಿ ಕುತ್ಕೊಂಡು ಆಲದ ಮರದ ಕೆಳಗೆ, ಹಳ್ಳಿ ಮರದ ಕೆಳಗೆ ಕೂತಾಗ ಎಲ್ಲರೂ ಈಗ ಜಸ್ಟ್ ಒತ್ಕೊಂತಾ ಇದ್ರು. ಮತ್ತೆ ಏನಾಗುತ್ತೆ ಅಂದ್ರೆ, ಹಳೆ ಕಾಲದಲ್ಲಿ ಎಲ್ಲರೂ ಅವ್ರವ್ರ ಕೆಲಸನ ಅವ್ರವರೇ ಬಗ್ಗಿ ಮೈ ಬಗ್ಸಿ ಮಾಡ್ಕೊತಾ ಇದ್ರು. ಈಗ ಏನಾಗಿದೆ ಅಂದ್ರೆ, ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಆಗ್ತಾ ಎಲ್ಲರೂ ಶಾರ್ಟ್ ಟೈಮಲ್ಲಿ ಜಾಸ್ತಿ ಕೆಲಸ ಮಾಡೋದನ್ನ ಕಲ್ತ್ಬಿಟ್ಟಿದ್ದಾರೆ. ಏನಂದ್ರೆ, ಒಂದು ವಾಶ್ ಮಾಡ್ಬೇಕು ಬಟ್ಟೆಗಳನ್ನ ಅಂದ್ರೆ ಸ್ವಿಚ್ ಆನ್ ಮಾಡಿದ್ರೆ ವಾಷಿಂಗ್ ಮಿಷಿನ್ ಆಗುತ್ತೆ. ಏನೊಂದು ಮಿಕ್ಸಿ ಮಾಡಬೇಕು ಅಂದ್ರೆ ಒಂದು ಬಟನ್ ಹಾಕಿ ಮಿಕ್ಸಿ ಆನ್ ಮಾಡಿದ್ರೆ ಆಗುತ್ತೆ. ಆಗ ಅಜ್ಜಿರು ಏನ್ ಮಾಡ್ತಿದ್ರು ಅಂದ್ರೆ, ಬೀಸಕಲ್ಲು, ಒರಳುಕಲ್ಲು, ರುಬ್ಬೋದು, ಕುಟ್ಟೋದು ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡೋದ್ರಿಂದ ಅವ್ರಿಗೆ ಅಂಗೈಯಲ್ಲೇ ಆರೋಗ್ಯ ಅಂತ ಹೇಳಿದ್ನಲ್ಲ, ಹಾಗೆ ಅವ್ರು ಮಾಡೋ ಕೆಲಸದಿಂದ ಈ ಎಲ್ಲ ಆಕ್ಟಿವೇಟ್ ಆಗ್ಬಿಡುತ್ತೆ.